ನಮಸ್ಕಾರ ಚಾನಲ್ ಶೇಖರ್ ಅವರೇ, ಹೇಗಿದ್ದೀರಿ?
ಸರ್ ನಮಸ್ತೆ, ಚೆನ್ನಾಗಿದ್ದೀನಿ ಸರ್.
ಬಳ್ಳಾರಿ ಮತ್ತೆ ಒಂದು ರೀತಿ ಅಂದ್ರೆ ಬಹಳ ಹಿಂದೆ ನಡೀತಿದ್ದಂತ ಸಂಘರ್ಷ ಮತ್ತೆ ಶುರುವಾಗಿದೆ.
ಹಾಂ ಸರ್.
ಇದರಲ್ಲಿ ಇವತ್ತು ನೀವು ದೂರುದಾರರಾಗಿದ್ದೀರಿ, ಕಂಪ್ಲೇಂಟ್ ಕೊಟ್ಟಿದ್ದೀರಿ ಇವ್ರ ವಿರುದ್ಧ, ಜನ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಮತ್ತೆ ಸೋಮಶೇಖರ್ ರೆಡ್ಡಿ ಅವ್ರ ವಿರುದ್ಧ.
ಹೌದೌದು ಸರ್. ಹಾಂ ಹಾಂ ಸರ್.
ಅವರು ಕೂಡ ಈಗ ನಿಮ್ಮ ಮೇಲೆ ದೂರನ್ನು ಕೊಟ್ಟಿದ್ದಾರೆ, ನಾರಾ ಭರತ್ ರೆಡ್ಡಿ ಅವ್ರ ಬಗ್ಗೆ ಮತ್ತೆ ಅವ್ರ ಇಡೀ ಫ್ಯಾಮಿಲಿ ಮತ್ತೆ ನಿಮ್ಮ ಹೆಸರನ್ನು ಕೂಡ ಅವ್ರು ಹೇಳ್ತಾ ಇದ್ರು.
ಹಾಂ ಸರ್. ಹಾಂ ಸರ್.
ಆಕ್ಚುಲಿ ನಿಜವಾಗ್ಲೂ ನಿನ್ನೆ ಏನ್ ನಡೀತು ಅನ್ನೋದ್ರ ಬಗ್ಗೆ ನೀವು ಹೇಳ್ಬೋದಾ?
ಸರ್, ನಾನು ನಿನ್ನೆದು ನಿಮಗೆ ಹೇಳ್ತೀನಿ ಸರ್. ಈಗ ಏನಾಗಿದೆ, ಕಳೆದ ಒಂದು ತಿಂಗಳಿಂದ ನಮ್ಮ ಬಳ್ಳಾರಿಯಲ್ಲಿ ನಮ್ಮ ಯುವ ಶಾಸಕರಾದಂಥ NaraBharathReddy ಅವರು ಇವತ್ತು ಇಡೀ ರಾಜ್ಯದಲ್ಲಿ ಅತಿ ಚಿಕ್ಕ ವಯಸ್ಸಿನ ಎರಡನೇ ಶಾಸಕರು. ಅವರು ಈ ಎರಡೂವರೆ ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಇವತ್ತು ಬಳ್ಳಾರಿ ತಾವು ಕೂಡ ಬಂದ್ರಿನ ಎಷ್ಟು ಬದಲಾವಣೆ ಆಗಿದೆ ಅಂತ ಅನ್ನೋದು ಇವತ್ತೇನು ಮಾಧ್ಯಮದವರು ಕೂಡ ಸಾಕಷ್ಟು ಜನ ಇಲ್ಲಿ ಬಳ್ಳಾರಿಗೆ ಬಂದಾರೆ, ಬೇರೆ ಬೇರೆಯವರು ಕೂಡ. ಅವರು ನನ್ನ ಹತ್ರ ಅಂದರು, ನಾವು ಮೊದಲು ನೋಡಿದ ಬಳ್ಳಾರಿ ಬೇರೆ, ಈಗ ನೋಡಿದ ಬಳ್ಳಾರಿ ಬೇರೆ ಅಂತೇಳಿ. ಅದಕ್ಕೆ ನಮ್ಮ ಶಾಸಕರು ಏನು ಮಾಡಿದ್ರು, ಸರ್ಕಲ್ಗಳು ದೊಡ್ಡ ಆಗ್ಬೇಕಂತೇಳಿ ಅಲ್ಲಿ ವಾಲ್ಮೀಕಿ ವೃತ್ತ ಅಂತೇಳಿ ಒಂದು ಎಸ್ ಪಿ ಸರ್ಕಲಲ್ಲಿ ಇತ್ತು ಸರ್.
ಹೌದು.
ಅದನ್ನು ಮಾಡ್ಬೇಕಂತೇಳಿ ಒಂದು ತೀರ್ಮಾನ ಮಾಡಿದ್ರು ಕಳೆದ ಆರು ತಿಂಗಳ ಕೆಳಗಡೆ. ಅದನ್ನು ಆ್ಯಕ್ಚುಲಿ ಎಸ್ ಪಿ ಬಂಗ್ಲೆ ಎಲ್ಲದನ್ನು ತೆರವು ಮಾಡಿಸಿ ಅದನ್ನು ನೀಟಾಗಿ ಮಾಡಿ ಇವತ್ತೇನು ರಾಮಲಲ್ಲ ಕೆತ್ತಿದಂಥ ಖ್ಯಾತ ಶಿಲ್ಪಿಗಾರ ಅರುಣ್ ಯೋಗಿರಾಜ್
ಹ್ಞೂ ಹ್ಞೂ ಮೈಸೂರಿನವರು.
ಹಾಂ ಹಾಂ ಅವರೇ ಇದನ್ನು ವಾಲ್ಮೀಕಿ ಪುತ್ಥಳಿಯನ್ನು ಕೆತ್ತಿದಂಥವ್ರು.
ಹ್ಞೂ ಹ್ಞೂ
ಯಾಕಂದರೆ ಇವತ್ತು ರಾಮಾಯಣ ಬರೆದಿದ್ದೇ ಅದೇ ವಾಲ್ಮೀಕಿ ಅವರು.
ಹೌದು.
ಅದಕ್ಕೆ ಅದಕ್ಕೆ ಸಂಬಂಧ ಇರಲಿ ಅಂತೇಳಿ ಅದು ವಿಶೇಷವಾಗಿ ಕಾಳಜಿ ತಗೊಂಡು ಅವ್ರು ಬರ್ತಾ ಅದೇ ಸಮುದಾಯದವರೆಲ್ಲ ಏನಿಲ್ಲ, ಆದರೂ ಕೂಡ ಆ ಸಮುದಾಯಕ್ಕೆ ಒಂದು ನಾವು ಏನೋ ಒಂದು ಮಾಡಬೇಕು ಅಂತಂತೇಳಿ ಅದ್ರ ಜೊತೆಗೆ ಎಲ್ಲ ಸಮುದಾಯದವರು ಕೂಡ ಇದನ್ನು ಭಾಳ ವಿಜೃಂಭಣೆಯಿಂದ ಇವು ನಾಳೆ ಏನು ಕಾರ್ಯಕ್ರಮ ಮಾಡ್ಬೇಕಂತೇಳಿ ಇಡೀ ಬಳ್ಳಾರಿ ನಗರದಲ್ಲಿ ಹಬ್ಬದ ವಾತಾವರಣ ಆಗಿತ್ತು ಸರ್ ಅದು.
ಹ್ಞೂ ಹ್ಞೂ
ಈಗ ನಾಳೆ ಬ ಸುಮಾರು ಏನಿಲ್ಲ ಒಂದು ಲಕ್ಷಾಂತರ ಜನ ಕ ಎಲ್ಲರೂ ಸಮುದಾಯದವರು ಬೇರೆ ಬೇರೆ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬರ್ಬೇಕಂತೇಳಿ ರಾಜ್ಯದಲ್ಲಿರುವಂಥ ಎಲ್ಲ ವಾಲ್ಮೀಕಿ ಸಮುದಾಯದ ಸಚಿವರುಗಳು ಮತ್ತು ಮಾಜಿ ಸಚಿವರುಗಳು, ಶಾಸಕರುಗಳು ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬರೋದಕ್ಕೆ ರೆಡಿಯಾಗಿದ್ದರು ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಿನ್ನೆ ಏನಾಯಿತು, ಇಡೀ ಬಳ್ಳಾರಿ ನಗರದಲ್ಲಿ ಎಲ್ಲ ಕಡೆ ಅವರವರು ಸಮಾಜದವರು ಮತ್ತು ಅಭಿಮಾನಿಗಳು ಎಲ್ಲರೂ ಬ್ಯಾನರ್ಗಳನ್ನ ಹಾಕ್ಕೊಂಡಿದ್ರು, ನಾಳೆ ಕಾರ್ಯಕ್ರಮ ಇದೆ ಹಿಂಗೆ ಬರ್ಬೇಕಂತೇಳಿ.
ಹ್ಞೂ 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 ಹ್ಞೂ
ಇವು ನಮ್ಗೆ ಗೊತ್ತಿದ್ದಂಗೆ ಜನಾರ್ದನ್ ರೆಡ್ಡಿ ಇದಾನಲ್ಲ ಸರ್, ಜನಾರ್ದನ್ ರೆಡ್ಡಿ ತಮಗೂ ಮಾಹಿತಿ ಇದೆ. ಇವತ್ತು ಇಡೀ ನಮ್ಮ ತಾಯಿ ಭುವನೇಶ್ವರ ನೆಲದಲ್ಲಿ, ಅದು ಬಳ್ಳಾರಿ ಜಿಲ್ಲೆಯಲ್ಲಿ ಖನಿಜ ಖನಿಜ ಸಂಪತ್ತನ್ನು ಲೂಟಿ ಮಾಡಿದಂಥ ಒಬ್ಬ ದಗಾಕೋರ.
ಹ್ಞೂ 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 ಹ್ಞೂ
ಅವಾಗ ಏನಾಗ್ಬಿಡ್ತು, ಗಂಗಾವತಿಯಲ್ಲಿ ಅದೇನೋ ಅಚಾನಕ್ ಅಲ್ಲಿ ಇಕ್ಬಾಲ್ ಅನ್ಸರ್ ಅವರು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಅದು ನಾಲ್ಕು ಸಾವಿರ ಓಟ್ ತಗೊಳೋದೇನು ದೊಡ್ಡದಾಗಿದ್ದಿಲ್ಲ. ಅಲ್ಲಿ ಕೂಡ ಏನೋ ಎಲ್ಲ ರೀತಿಯಿಂದ ಯಾಮಾರಿಸಿ ಅಲ್ಲಿ ಇದು ಮಾಡಿದ್ರೆ ಇವತ್ತು ಅಲ್ಲಿ ಕೂಡ ಚೀತು ಅಂತ ಹೊಗಳ್ತಾ ಇದಾರೆ. ಇಲ್ಲಿ ಬಂದು ಮತ್ತೆ ಏನ್ ಮಾಡ್ತಾನೆ, ಪ್ರವೋಕ್ ಮಾಡ್ತಾನೆ ಎಲ್ಲಾರನ್ನ. ಅದು ಕಾಮನ್ ಆಗಿ ಮಹಾನಗರ ಪಾಲಿಕೆ ವ್ಯಾಪ್ತಿ ಇರುವಂತ ಎಲ್ಲ ಕಡೆ ರಸ್ತೆಗಳಲ್ಲಿ ಬ್ಯಾನರ್ಗಳು ಹಾಕೋದು ಸಹಜ ಸರ್. ಅದು ಇವಾಗ ನಮ್ಮ ಎಮ್ ಎಲ್ ಆಫೀಸ್ ಮುಂದ್ಗಡೆ ಯಾರೇ ಇರಲಿ, ಯಾವುದೇ ಪಾರ್ಟಿ ಸಂಬಂಧ ಇಲ್ಲ, ಎಲ್ಲರೂ ಹಾಕ್ತಾರೆ. ಹಂಗ ಅಲ್ಲಿ ವಾಲ್ಮೀಕಿ ವೃತ್ತ ಏನು ಬರುತ್ತಲ್ಲ ಸರ್, ಅದೇ ದಾರಿಯಲ್ಲಿ ಅವ್ರದ್ದು ಮನೆಗಳು ಎಲ್ಲವೂ ಬರ್ತವೆ. ಆ ಭಾಗದ ಕಾರ್ಯಕರ್ತರೆಲ್ಲ ಅಲ್ಲಿ ಬ್ಯಾನರ್ಗಳು ಹಾಕ್ತಾರೆ.
ನೀವು ಬ್ಯಾನರ್ಗಳನ್ನ ರಸ್ತೆಯಲ್ಲಿ ಹಾಕ್ತಿದ್ರ, ಅವ್ರ ಮನೆ ಮುಂದೆ ಹಾಕಿದ್ರ?
ಏ ಇಲ್ಲ, ರಸ್ತೆ ಇಲ್ಲ ಸರ್, ನಾನು ಲೈವ್ ಅಲ್ಲಿ ಇದ್ದೀನಿ. ಅದು ಮೂರು ದಿವಸ ಕೆಳಗಡೆನೆ ಹಾಕಿದ್ದಾರೆ ಎಲ್ಲವೂ. ಅದು ನಿನ್ನೆ ಮಧ್ಯಾಹ್ನ ಏನ್ ಮಾಡ್ತಾನೆ, ಆ ಭಾಗದ ಆ ವಾರ್ಡ್ ಕಾರ್ಯಕರ್ತರು ಫೋನ್ ಮಾಡ್ತಾನೆ. ಫೋನ್ ಮಾಡಿ, ಏ ನೀನು ಹೆಂಗಾಕಿದೆ ನೀನು ಇಲ್ಲಿ ಬ್ಯಾನರ್ಗಳು ಅದು ಇದು, ನೀನ್ ಬೇಕಾದ್ರೆ ಪರ್ಸನಲ್ ಹಾಕು, ಅವನು ಯಾರು ಭರತ್ ರೆಡ್ಡಿದ್ ಹಾಕಕ್ ನೀನು, ಅವು ಹಂಗೆ ಕೌಂಟ್ರ್ ಕೊಡ್ತಾನೆ. ಏ ನೀನ್ ಯಾರು ಹೇಳಕ್ಕೆ, ನಿಂದು ಯಾವತ್ತೂ ನೋಡಿದ್ದೀನಿ, ನಿನ್ ಜಾತಕೆಲ್ಲ ನನಗೆ ಗೊತ್ತು ಅಂತ ಅಂತ ಅವ ಆವಾಜ್ ಹಾಕ್ತಾನೆ ಸರ್.
ಹ್ಮ್ ಹ್ಮ್
ಇತ್ತು ಯಾವಾಗ ಆವಾಜ್ ಹಾಕಿ ನೀನು ನೋಡ್ಕೊಂತ ನೀನು ಸಾಯಿಸ್ತೀನಿ ಅಂತ ಹೇಳ್ತಾರೆ ಸರ್.
ಹ್ಮ್
ಅದಕ್ಕೆ ಅವನ್ ಕೂಡ ಅವನ್ ಬ ಲೋಕೇಶ್ ಅಂತ ಹೇಳಿ ಸರ್.
ಹ್ಮ್ ಹ್ಮ್
ಆಮೇಲೆ ಮತ್ತೆ ನಮ್ಮ ಸತೀಶ್ ರೆಡ್ಡಿ ನನಗೆ ಫೋನ್ ಮಾಡ್ತಾನೆ, ಅಣ್ಣ ಹಿಂಗಾಗಿದೆ ಅಂತೇಳಿ. ಆಯ್ತು, ಈಗ
ಇದು ಎಷ್ಟು ಗಂಟೆ ಸಮಯದಲ್ಲಿ ಆಗಿದೆ ಇದು?
ಇದು ನಿನ್ನೆ ಎರಡೂವರೆ ಮೂರು ಗಂಟೆ ಸಮಯದಲ್ಲಿ ಸರ್.
ಓಕೆ.
ಆಮೇಲೆ ನಮಗೆ ನಾಲ್ಕು ಗಂಟೆಗೆ ಹಂಗೆ ಫೋನ್ ಮಾಡ್ತಾನೆ. ಆಯ್ತು, ಇನ್ನು ಅಲ್ಲಿ ಬ್ಯಾನರ್ಗಳು ಏನಾದ್ರು ಯಾರು ತೆರವು ಮಾಡಿಸ್ತಾರೆ ಎಲ್ಲ ಒಟ್ಟು ನಾಲ್ಕು ನಾವು ಅಲ್ಲೇ ಜೊತೆಗೆ ಬರ್ತೀವಿ ಅಂತ ನಾವು ಸಂಜೆ ಒಂದು ಆರೂವರೆ ಏಳು ಗಂಟೆಗೆ ನಾವು ಹೋಗ್ತೀವಿ, ಸತೀಶ್ ರೆಡ್ಡಿ ನಾವು ನಮ್ಮ ಟೀಮ್ ಎಲ್ಲ ಸರ್ ಅಲ್ಲಿ.
ಹ್ಮ್ ಹ್ಮ್
ಹೋದಾಗ ಅಲ್ಲೆಲ್ಲ ಬ್ಯಾನರ್ಗಳು ಮತ್ತೆ ಹಾಕ್ತಾ ಇರ್ತಾರೆ, ನಾವು ಅಲ್ಲೇ ಇರ್ತೀವಿ ಸರ್. ಅವಾಗ ಏನು ಮಾಡ್ತಾನೆ, ಶ್ರೀರಾಮನ ಮನೆಗೆ ಹೋಗಿ ಇಲ್ಲ ಹಿಂಗೆಲ್ಲ ಹಾಕ್ತಾರೆ ಅಂತೇಳಿ ಶ್ರೀರಾಮನ ಕರ್ಕೊಂಡು ಜನಾರ್ದನ್ ರೆಡ್ಡಿ ಒಂದಿಷ್ಟು ಬೆಂಬಲಿಗರು ಕರ್ಕೊಂಡು ಬರ್ತಾನೆ ನಡ್ಕೊಂಡು.
ಹ್ಮ್ ಹ್ಮ್
ಬಂದು ನಮ್ಮ ಎದುರಿಗೆ ನಾವು ನೀಟಾಗಿ ನೋಡ್ತಾ ಇದೀವಿ, ನೋಡಿ ಬ್ಯಾನರ್ಗಳನ್ನ ಕಿತ್ತು ಬಿಸಾಕ್ತಾರೆ.
ಅವರೇ?
ಹ್ಞೂ ಅವರೇ. ಒಬ್ಬ ಮಾಜಿ ಸಚಿವರುಗಳು ಮತ್ತೆ ರಾಜ್ಯದ ನಾಯಕರುಗಳು ಅಂತ ಹೇಳ್ಕೊತಾರೆ, ಹಾಂ ಘಟಾನುಘಟಿ ನಾಯಕರುಗಳ ಬಗ್ಗೆ ಎಲ್ಲ ಮಾತಾಡಿದಂಥ ವ್ಯಕ್ತಿಗಳು ಅವರು ಮುಂದೆ ನಿಂತು ಯಾರೋ ಅವ್ರು ಕಾರ್ಯಕರ್ತರು ಮಾಡಿದ್ರೆ ಅದಕ್ಕೊಂದು ಇದಿರ್ತದೆ ಸರ್. ಅವರೇ ಖುದ್ದಾಗಿ ನಿಂತು ಅದನ್ನ ಕಿತ್ತು ಬಿಸಾಕಿ ಅಷ್ಟೊತ್ತಿಗೆ ವ್ಯವಸ್ಥಿತವಾಗಿ ಅವರು ನಿನ್ನೆ ಎರಡು ದಿವಸ ಕೆಳಗನೆ ವ್ಯವಸ್ಥಿತವಾಗಿ ಇದನ್ನೇನೋ ಒಂದು ಕಾರ್ಯಕ್ರಮ ಡ್ಯಾಮೇಜ್ ಮಾಡ್ಬೇಕಂತೇಳಿ ಎಲ್ಲ ಪೆಟ್ರೋಲ್ ಬಾಂಬು, ಕಾರ್ ಪುಡಿ, ಆಮೇಲೆ ಫಾರ್ಟಿ ಎಮ್ ಎಮ್ ಸೈಜ್ ಕಲ್ಲುಗಳು.
ಬಟ್ ಅವ್ರು ಹೇಳ್ತಾರೆ ಪೆಟ್ರೋಲ್ ಬಂಕ್ಗಳು ನೀವು ಇಟ್ಕೊಂಡಿದ್ರಿ ಅಂತ.
ಇರ್ಲಿ ಇಲ್ಲ ಸರ್, ಅದನ್ನ ನಾನು ಅದಕ್ಕೆ ಹೇಳ್ತೀನಿ ಸರ್. ಅದನ್ನ ವ್ಯವಸ್ಥಿತವಾಗಿ ಅವರೆಲ್ಲ ಪ್ಲಾನ್ ಮಾಡ್ಕೊಂಡ್ರು ಸರ್ ಅದನ್ನ. ಈ ಕಾರ್ಯಕ್ರಮ ಹೆಂಗನ ಮಾಡಿ ಡ್ಯಾಮೇಜ್ ಮಾಡ್ಬೇಕಂತೇಳಿ. ಅದಕ್ಕೆ ನಾವು ಅಲ್ಲೇ ಇರ್ತೀವಿ, ಏನಿದು ನೀವು ಮಾಡ್ತಿರೋದು ಅಂತ ಕೇಳೋದ್ರೊಳಗಡೆ, ಏ ಇಲ್ಲ ಸತೀಶ್ ರೆಡ್ಡಿ ಇದನ್ನ ಅಟ್ಯಾಕ್ ಮಾಡ್ರಿ ಅಂತೇಳಿ ಹೇಳ್ತಾನೆ, ಪ್ರವೋಕ್ ಮಾಡ್ತಾರೆ ಸರ್. ಅವ್ರು ಏಕಾಏಕಿ ದಾಳಿ ಮಾಡ್ತಾರೆ. ದಾಳಿ ಮಾಡಿದಾಗ ಏನಾಗ್ತತೆ, ಅಲ್ಲಿ ಪೊಲೀಸ್ ಸಿಬ್ಬಂದಿ ಎಲ್ಲರೂ ಇರ್ತಾರೆ.
ಸತೀಶ್ ರೆಡ್ಡಿ ಇವರು ಯಾರು ಅಂಗರಕ್ಷಕರು ಅವರೆಲ್ಲರೂ ಇರ್ತಾರೆ ಸರ್. ಅವ್ರು ಕಲ್ಲು ಹೊಡೆದಾಗ ಅದೇನಾಗ್ತತೆ, ಸತೀಶ್ ರೆಡ್ಡಿ ತಲೆಗೆ ಒಂದು ಏಟ್ ಬೀಳುತ್ತೆ ಸರ್. ಅದು ಬಿದ್ದಾಗ ಅವನಿಗೆ ಬ ಬ್ಲಡ್ ಎಲ್ಲ ಬರುತ್ತೆ.
ಹ್ಮ್ ಹ್ಮ್
ಬಂದು ಇದಾದ ಕೂಡಲೇ ಏನು ಮಾಡ್ತೀವಿ, ಇಮಿಡಿಯೇಟ್ಲಿ ಅವ್ರನ್ನ ಕಾರ್ನ ಕರ್ಕೊಂಡು ಕಳಿಸ್ಕೊಡ್ತಾರೆ. ನಾನು ನೋಡ್ತಿದ್ದೆ ಸತೀಶ್ ರೆಡ್ಡಿ ಕಾಣ್ತಾ ಇಲ್ಲ ಅಂತೇಳಿ.
ಹ್ಮ್ ಹ್ಮ್
ಅಷ್ಟರೊಳಗೆ ಇಲ್ಲ ಶೇಖರ್ ಇದ್ದಾನೆ ಅವನಿಗೆ ಅಟ್ಯಾಕ್ ಮಾಡ್ರಂತೇಳಿ ನನಗೂ ಅಟ್ಯಾಕ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಅಷ್ಟರೊಳಗೆ ಪೊಲೀಸ್ ಇಲಾಖೆಯವರು ಅಡ್ಡ ನಿಲ್ತಾರೆ. ಆ ಪೊಲೀಸ್ ಸಿಬ್ಬಂದಿಗೂ ಒಂದು ತಲೆಗೆ ಏಟ್ ಬೀಳುತ್ತೆ, ಅದಕ್ಕೂ ಅವ್ರಿಗೂ ಸ್ಟಿಚಿಂಗ್ ಬೀಳ್ತಾವೆ ಸರ್ ಅವು. ಅವ ನನ್ನ ಮೇಲೆ ಸತೀಶ್ ರೆಡ್ಡಿ ಮೇಲೆ ಎಲ್ಲರೂ ಕಬಡ್ದಾರ್ ನೀವು ನೋಡ್ಕೊಂತ ನಿಮ್ಮನ್ನು ಸಾಯಿಸ್ತೀವಿ ಅದು ಇದು ಅಂತ.
ಈ ಸಂದರ್ಭದಲ್ಲಿ NaraBharathReddy ಇರಲಿಲ್ಲ ಅಲ್ಲಿ?
ಅವಾಗ ಇರಲಿಲ್ಲ ಸರ್ ಇನ್ನು.
ಹ್ಮ್ ಹ್ಮ್
ಆಮೇಲೆ ನನಗೆ ಮತ್ತಿನ್ನು ಪೊಲೀಸ್ ಸಿಬ್ಬಂದಿ ಅವರಲ್ಲಿ ಇಲ್ಲ ಬೇಡ ಸರ್, ದಯವಿಟ್ಟು ಕೋಆಪ್ರೇಟ್ ಮಾಡಿರಿ, ಕಾನೂನು ಸುವ್ಯವಸ್ಥೆ ಹದಗೆಡಬಾರ್ದು ಅಂತಂದ್ರೆ ನಾವು ಮತ್ತೆ ವಾಪಸ್ ಹೋಗ್ತೀವಿ ಸರ್ ಅಲ್ಲಿ.
ಹ್ಮ್ ಹ್ಮ್
ಹೋದ್ರೆ ಮತ್ತು ನಮ್ಮ ಶಾಸಕರು ಎಲ್ಲರೂ ಫೋನ್ ಮಾಡ್ತಾರೆ, ಏನು ಇಲ್ಲಿ ಹಿಂಗೆ ಹಿಂಗೆ ಆಗಿದೆ ಅಂದರೆ ಅವರು ಪಾಪ ಬರ್ತಾರೆ. ಯಾಕಂದರೆ ಈಗ ಕಾರ್ಯಕರ್ತರಿಗೆ ತೊಂದರೆ ಆಗಿದೆ ಅಂದ್ರೆ ಮತ್ತು ಅವ್ರ ಶಾಸಕರು ಬರಲೇಬೇಕು, ಬಂದಿದ್ದಾರೆ ಸರ್ ಅದು.
ಹ್ಮ್ ಹ್ಮ್
ಅವ್ರ ಶಾಸಕರು ಬರ್ತಾರೆ ಅನ್ನೋದ್ರು ವಾಲ್ಮೀಕಿ ವೃತ್ತದಲ್ಲಿ ಸುಮಾರು ಒಂದು ಐದರಿಂದ ಆರು ಸಾವಿರ ಜನ ಎಲ್ಲ ಯುವಕರೇ ಎಲ್ಲರೂ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆ ಎಮ್ ಎಲ್ ಎ ಜೊತೆ ನಡ್ಕೊಂಡು ಹೋಗ್ತೀವಿ ಸರ್.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಅವರೆಲ್ಲ ಆಂಧ್ರ ಬೆಳಗ್ಗಿಂದನೇ ಕರ್ಸ್ಕೊಂಡಿದ್ದಾರೆ ಸರ್. ಈ ತೆಲಂಗಾಣ, ಆಂಧ್ರ, ಪ್ರೊದ್ದುಟೂರ್ಲಿಂದ ಎಲ್ಲ ಕರ್ಸ್ಕೊಂಡು ಒಟ್ಟು ದಾಳಿ ಮಾಡಬೇಕು, ಅಟ್ಯಾಕ್ ಮಾಡ್ಬೇಕು ಅಂತೇಳಿ.
ಹ್ಮ್ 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 ಹ್ಮ್
ಹೋಗಿ ಹೋದ ಕೂಡಲೇ ಮತ್ತೆ ಹಂಗೆ ಕಲ್ಲುಗಳು ಎಲ್ಲ ಬರ್ತವೆ. ಬಂದು ಬಂದ ಕೂಡಲೇ ಮತ್ತೆ ಈಗ ಅಂಗರಕ್ಷಕರು ಇರ್ತಾರಲ್ಲ ಸರ್, ಆತ್ಮರಕ್ಷಣೆಗೆ ಅವರು ಮೇಲೆ ಫೈರ್ ಮಾಡ್ತಾರೆ.
ಹ್ಮ್ ಹ್ಮ್
ಅಷ್ಟರೊಳಗೆ ಏನಾಗ್ತಿತ್ತು, ಅವರು ಇದು ಮಾಡ್ಕೊಂತ ಎಗರಾಡ್ತಾರೆ. ಅಷ್ಟರೊಳಗೆ ಏನಾಗ್ತಿತ್ತು, ಅವ್ರು ಅಲ್ಲಿ ಬಿಲ್ಡಿಂಗ್ ಮೇಲೆಲ್ಲ ನಿಂತ್ಕೊಂಡು ಅವ್ರ ಅಂಗರಕ್ಷಕರು ಅಲ್ಲಿಂದ ಶೂಟ್ ಮಾಡ್ತಾರೆ ಸರ್.
ಹ್ಮ್ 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 ಹ್ಮ್
ಅದನ್ನ ಶೂಟ್ ಮಾಡಿದ್ರೆ ನಮ್ಮ ಒಬ್ಬ ಕಾರ್ಯಕರ್ತಿಗೆ ಅದು ಬೆನ್ನಿಗೆ ಏಟ್ ಬೀಳುತ್ತೆ ಸರ್ ಅದು. ಅವನ ಹಾಂ ರಾಜಶೇಖರ್ ರೆಡ್ಡಿ.
ರಾಜಶೇಖರ್ ರೆಡ್ಡಿ. ಅಂದ್ರೆ ಇವಾಗ ನೀವು ಹೇಳ್ತಿರೋದು ರಾಜಶೇಖರ್ ರೆಡ್ಡಿಗೆ ಬಿದ್ದಿದ್ದು ಗುಂಡು ಅದು ಅವರೇ ಹಾರಿಸಿರೋದು ಅಂತ.
ಹೌದು ಹೌದು ಸರ್.
ಆದ್ರೆ ಬೇರೆ ಬೇರೆ ವರ್ಷನ್ ಇದೆ. ಅಂದ್ರೆ ಪೊಲೀಸ್ನವರು ಗಾಳಿಯಲ್ಲಿ ಗುಂಡು ಹಾರಿಸಿದ್ರು, ಅದ್ರಲ್ಲಿ ಬಿದ್ದಿರ್ಬೋದು, ಅಥವಾ ಇವ್ರ ಕಡೆಯವರೇ ಮಾಡ್ಕೊಂಡಿರ್ಬೋದು.
ಅಲ್ಲ, ಅವ್ರಿಗೆ ತನಿಖೆ ಮಾಡ್ತಾ ಇದ್ದಾರೆ ಸರ್. ಬಟ್ ನಮಗೆ ಗೊತ್ತಿದ್ದಂಗೆ ನೂರಕ್ಕೆ ನೂರು ಪರ್ಸೆಂಟ್ ಅವ್ರದ್ದೇ ಸರ್ ಅದು.
ಹ್ಮ್ ಹ್ಮ್ ಓಕೆ.
ಅವ್ರು ತನಿಖೆ ಮಾಡ್ತಾ ಇದ್ದಾರೆ, ಅದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮೂರು ಪ್ರಕರಣಗಳು ದಾಖಲಾಗಿದೆ ಸರ್. ಒಂದು ನಾನು ಕೊಟ್ಟಿರೋದು ತ್ರೀ not seven ಇದು ಕೊಟ್ಟಿದ್ದೀನಿ. ನಮ್ಮಲ್ಲೇ ಕೂಡ ಕೊಲೆ ಬೆದರಿಕೆ ಆವಾಜ್ ಹಾಕ್ತಾನೆ ಸರ್ ಅವರು, ಅವ್ರ ಬೆಂಬಲಿಗರೆಲ್ಲ.
ಹ್ಮ್ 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 ಅದು ಆರಂಭದಲ್ಲಿ ಅದು ಆಗಿದ್ದು ಎರಡೂವರೆ ಗಂಟೆಲಿ ಆಗಿದ್ದು ಅದು.
ಹಾಂ, ಅದೇ ಆಮೇಲೆ ನಾವು ಸಂಜೆ ಮತ್ತೆ ಅದೇ ರಿಪೀಟ್ ಆಗೋದಕ್ಕೆ ನಾನು ಹೋಗಿ ಮತ್ತೆ ಕಂಪ್ಲೇಂಟ್ ಕೊಡ್ತೀನಿ ಸರ್ ಅದನ್ನು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಮತ್ತೆ ಏನು ಮಾಡ್ತಾನೆ, ಪ್ರೆಸ್ ಮೀಟಲ್ಲಿ ಹೇಳ್ತಾನೆ, ಇಲ್ಲ ನನ್ನ ಮೇಲೆ ಕೊಲೆ ಯತ್ನಕ್ಕೆ ಬಂದಿದ್ದೀರಂತೇಳಿ.
ಹ್ಮ್ ಹ್ಮ್
ಅದೇ ಅವ್ರ ಜೊತೆ ಯಾರು ಬಂದಿದ್ರಲ್ಲ ಸರ್, ಶ್ರೀರಾಮುಲು, ಮಾನ್ಯ ಶ್ರೀರಾಮುಲು ಸಚಿವರು, ಅವರು ವಾಲ್ಮೀಕಿ ಸಮುದಾಯದವರೇ.
ಹ್ಮ್ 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 ಹ್ಮ್
ಇವತ್ತು ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ ಸರ್. ಅದರ ಇದು ಇವತ್ತು ರಾಮಲಲ್ಲ ಕೆತ್ತಿದಂಥ ಒಬ್ಬ ಅರುಣ್ ಯೋಗಿರಾಜು ಅವ್ರದ್ದೊಂದು ವಿಶೇಷ ಏನಂದ್ರೆ, ಒಂದು ಪುತ್ಥಳಿನ ಕೆತ್ತಿದ್ರೆ ಇನ್ನೊಂದು ಬೇರೆ ಕೆತ್ತೋದಿಲ್ಲ.
ಹ್ಮ್ ಹ್ಮ್
ಅದನ್ನ ಇವರು ಮತ್ತೆ ವಾಲ್ಮೀಕಿ ಪುತ್ಥಳಿಯನ್ನ ಮಹರ್ಷಿ ಅವ್ರದ್ದು ಅವರು ಬಹಳ ಚೆನ್ನಾಗಿ ಇದು ಮಾಡಿದ್ದಾರೆ ಸರ್. ಅದು ಅವ್ರಿಗೇನಾಗಿದೆ, ಸುಮಾರು ನಾಳೆ ಲಕ್ಷಾಂತರ ಜನ ಬರ್ತಾರಲ್ಲ ಅಂತೇಳಿ ಗೊತ್ತಾಗಿ ಇದನ್ನ ಹೆಂಗಾನ ಮಾಡಿ ಕಾರ್ಯಕ್ರಮನ ಡಿಸ್ಟರ್ಬ್ ಮಾಡ್ಬೇಕಂತೇಳಿ ಇವ್ರು ವಾಂಟೆಡ್ಲಿ ಮಾಡ್ತಾರೆ ಸರ್ ಅದನ್ನ. ಅದರಲ್ಲಿ ಅವ್ರು ಹೇಳ್ತಾರೆ, ಇಲ್ಲ ನನಗೆ ಕೊಲೆ ಯತ್ನ ಮಾಡಕ್ ಬಂದಿದ್ದಾರೆ ಶಾಸಕರು, ಅವ್ರ ಬೆಂಬಲಿಗರೆಲ್ಲರೂ ಅಂತ. ಅವರೇ ಎಲ್ಲ ವ್ಯವಸ್ಥಿತ ಮಾಡ್ಕೊಂಡು ಅವರೇ ಎಲ್ಲ. ಈಗ ಅವರು ಶ್ರೀರಾಮುಲು ಅವರೇ ಈ ಹಿಂದೆ ಕೂಡ ಪ್ರೆಸ್ ಮೀಟ್ ಮಾಡಿದ್ರು. ಏನಂತ ತಾವು ನೋಡಿರ್ತೀರಿ ಸರ್ ಪ್ರೆಸ್ ಮೀಟಲ್ಲಿ, ನೋಡಪ್ಪ ಈತ ಸುಳ್ಳು ಕಟ್ಟೋದ್ರೊಳಗೆ ಎಷ್ಟು ನೀಟಾಗಿ ಕಟ್ತಾನಂದ್ರೆ ನಾವು ಹೆಂಗ್ ಮನೆ ಕಟ್ತೀವಿ ಅದ್ರಂಗೆ ಸುಳ್ಳಿನ ಕಂತೆ ಕಟ್ತಾನಪ್ಪ ಅಂತೇಳಿ ಅಂತ. ಅಷ್ಟು ಪ್ರಬುದ್ಧತೆ ಐತೆ ಅದಕ್ಕಂತೇಳಿ. ನಾನು ಅದನ್ನು ಹೇಳಿದೆ, ಅವ್ರು ಏನಾದರೂ ಇಡೀ ಪ್ರಪಂಚದಲ್ಲಿ ಸುಳ್ಳಿನ ಸ್ಪರ್ಧೆ ಏನಾದ್ರು ಮಾಡಿದ್ರೆ ಪ್ರಥಮ ಬಹುಮಾನ ಬರೋದೇ GaliJanardhanReddy ಅಂತ ಹೇಳಿ ಸರ್.
ಈಗ ಅವರು ಅವ್ರ ಮಾತುಗಳನ್ನು ಕೂಡ ನಾವು ಕೇಳಿಸ್ಕೊಂಡ್ರೆ ಅವರು ಆರಂಭದಲ್ಲೇ ಹೇಳಿದ್ರು ನನ್ನ ಮೇಲೆ ಕೊಲೆ, ನನ್ನ ಬುಲೆಟ್ ನಮ್ಗೆ ಹೊಡಿಬೇಕು ಅಂತ ಇದ್ರು, ನನ್ನ ಮನೇಲಿ ಬುಲೆಟ್ ಸಿಕ್ಕಿದೆ, ರಸ್ತೆಯಲ್ಲಿ ಸಿಕ್ಕಿದೆ ಅಂತ ಹೇಳಿ ಅದು ವಿಕ್ಟಿಮ್ ಕಾರ್ಡ್ ನ ಪ್ಲೇ ಮಾಡ್ತಾ ಇದ್ದಾರೆ.
ಅಲ್ಲ
ಅವ್ರ ಮೇಲೆ ದಾಳಿ ಆಗಿ ನನ್ನ ಮೇಲೆ ದಾಳಿ ಅಂತ ಹೇಳಿ ಸತ್ತೋಗಿರೋದೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ.
ಹೌದು.
ಆಕ್ಚುಲಿ ಅಲ್ಲಿ ಏನ್ ನಡೆದಿದೆ ಅನ್ನೋದ್ರ ಬಗ್ಗೆ ಜನಗಳಿಗೆ ಒಂದು ಕನ್ಫ್ಯೂಷನ್ ಇದೆ ಅಂತ.
ಸರ್ ಏನಿಲ್ಲ ಸರ್, ಈಗ ಅಲ್ಲಿ ಆಕ್ಚುಲಿ ನಡೆದಿದ್ದು ಒಂದು, ಈ ನಮ್ಮ ಎಲ್ಲ ಬೆಂಬಲಿಗರು ಕಾರ್ಯಕರ್ತರು ಬಂದಾಗ ಅವ್ರು ಏನ್ ಮಾಡ್ತಾರೆ, ಏಕಾಏಕಿ ದಾಳಿ ಮಾಡ್ತಾರೆ ಸರ್. ಅದನ್ನ ದಾಳಿ ಮಾಡಿ ಪೆಟ್ರೋಲ್ ಬಾಂಬ್ ಒಗಿತಾರೆ. ಪೆಟ್ರೋಲ್ ಬಾಂಬ್ ಒಗೆದ ಕೂಡಲೇ ಅದಕ್ಕೆ ಆತ್ಮರಕ್ಷಣೆಗೆ ಈಗ ಒಬ್ಬ ಶಾಸಕರು ಅಲ್ಲೆಲ್ಲ ಪೊಲೀಸ್ ಇಲಾಖೆಯವರು ಕೂಡ ಇರ್ತಾರೆ, ಎಲ್ಲರೂ ತಡೆ ಇಡ್ತಾರೆ. ಬಟ್ ಕಾರ್ಯಕರ್ತರು ಕೂಡ ಏನ್ ಮಾಡ್ತಾರೆ ಸರ್, ಮತ್ತೆ ಅವರು ಹೋಗಿದಾಗ ಡಿಫೆನ್ಸ್ ಮಾಡ್ಕೊಳ್ಳೇಬೇಕಲ್ಲ ಸರ್.
ಹೌದು,
ಅದನ್ನು ಮಾಡ್ತಾರೆ ಅಷ್ಟು ಬಿಟ್ರೆ ಬಟ್ ಅವ್ರದ್ದು ಎಲ್ಲಿ ಯಾವುದೂ ಇದಿಲ್ಲ ಸರ್ ಅದು.
ಬಟ್ ಒಂದೇನಂತಂದ್ರೆ ಒಂದ್ ಶಾಂತಿಯುತವಾಗಿದ್ದಂತ ಬಳ್ಳಾರಿಲಿ ಈ ತರ ಈ ಒಂದ್ ಶಾಂತಿ ಕದಡುವಂತ ಅಂದ್ರೆ ಯಾವುದೇ ಸಿಟಿ ಆಗ್ಲಿ ಅದು ಡೆವಲಪ್ಮೆಂಟ್ ಆಗ್ಬೇಕು ಅಂದ್ರೆ ಒಂದ್ ನೆಮ್ಮದಿ ಇರ್ಬೇಕು, ಒಂದ್ ಶಾಂತಿ ಇರ್ಬೇಕು.
ಹೌದು ಸರ್,
ಎಲ್ಲೋ ಒಂದ್ ಕಡೆ ಎರಡೂ ಕಡೆಯವರು, ನಿಮ್ ಕಡೆಯವರು ಮತ್ತೆ ಅವ್ರ ಕಡೆಯವರು, ಇದು ಈ ಸಂಘರ್ಷ ತಪ್ಪಿಸಬಹುದಾಗಿತ್ತ ಅಂತ ನನ್ನ ಪ್ರಶ್ನೆ.
ಅಲ್ಲ ಸರ್, ತಪ್ಪಿಸ್ಬೇಕಂತಾನೆ ನಾವು ಅಲ್ಲಿ ಹೋಗಿದ್ವಿ. ಅವ್ರು ಅದನ್ನೇ ನಾವು ರೆಡಿ ಇಟ್ಕೊಂಡು, ಈ ಯಾಕಂದ್ರೆ ಈ ಹಿಂದೆ ಕೂಡ ತಮಗೆ ಗೊತ್ತಿದ್ದಂಗೆ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತೇಳಿ ಮಾಡಿದಂತಾರೆ ಸರ್ ಅವ್ರು.
ಹ್ಮ್
ಸಂತೋಷ್ ಹೆಗ್ಡೆ ಅವರು ನಿವೃತ್ತ ನ್ಯಾಯ ಇವರು, ಅವರು ಕೂಡ ಒಂದೂವರೆ ದಿನ ಕೊಡ್ತಾರೆ, ಬಳ್ಳಾರಿ ಜಿಲ್ಲೆ ಅಖಂಡ ಜಿಲ್ಲೆ ಒಂದು ರಿಪಬ್ಲಿಕ್ ಆಫ್ ಬಳ್ಳಾರಿ ಆಗಿದೆ ಅಂತೇಳಿ. ಅವತ್ತು ಮಾನ್ಯ ಇವತ್ತೇನು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ಅಲ್ಲಿಂದ ಪಾದಯಾತ್ರೆ ಮಾಡ್ತಾರೆ.
ಹೌದು.
ಅದಾದ್ಮೇಲೆ ಕೂಡ ಯಾವಾಗ ಅವ್ರ ಮೇಲೆ ಎರಡ್ ಸಾವಿರದ ಹನ್ನೊಂದು ಏನು ಬೆಳಗ್ಗೆ ಮುಂಜಾನೆ ಐದು ಎಂಟು ಗಂಟೆಗೆ ಅವ್ರನ್ನ ಅವ್ರನ್ನ ಅರೆಸ್ಟ್ ಮಾಡ್ತಾರೆ.
ಹ್ಮ್
ಮಾಡಿ ಆದಮೇಲೆ ಇಲ್ಲಿವರೆಗೆ ಯಾವುದು ಶಾಂತಿಯುತವಾಗಿತ್ತು ಸರ್.
ಹ್ಮ್ ಅವ್ರು ಮತ್ತೆ ತಿರ್ಗಾ ವಾಪಸ್ ಅಂದ್ರೆ I supreme court ಅಲ್ಲಿ
ಹಾಂ, ಅಲ್ಲಿ ಗಡಿಪಾರ ಆದನ್ನ ಬರ್ತಲ್ಲ ಸರ್, ಬಂದ ಮೇಲೆ ಈ ಪ್ರವೋಕ್ ಕೆಲಸ ಸರ್.
ಹಾ ಬಂದು ಮತ್ತೆ ಹಾ ಅವ್ರು ಬಂದಿದ್ದು ಯಾವಾಗ ಅವರು?
ಅವ್ರು ಇನ್ನೂ ಒಂದು ಈ ಒಂದು ಒಂದು ವರ್ಷ ಕೆಳಗಡೆ ಸರ್.
ಒಂದು ವರ್ಷ ಕೆಳಗಡೆ.
ಹ್ಞೂ ಹ್ಞೂ
ಹ್ಮ್ ಆಮೇಲೆ ಇದು ಬಹಳ ಇಂಟ್ರೆಸ್ಟಿಂಗ್ ಅಂದ್ರೆ ಇದು ಇದ್ರದ್ದು ಪೊಲಿಟಿಕಲ್ ಆದ ಕಾರಣಗಳಿದೆಯಲ್ಲ, ಅಂದ್ರೆ ಈಗ ನೋಡಿ ಕಳೆದ ಎಲೆಕ್ಷನ್ ಅಲ್ಲಿ
ಹಾಂ ಸರ್,
ನಾರಾ ಭರತ್ ರೆಡ್ಡಿ ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡಿದಾಗ
ಹೌದು,
ಸೋಮಶೇಖರ್ ರೆಡ್ಡಿ ಸಹಜವಾಗಿ ಅಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ರು.
ಬಿ ಜೆ ಪಿ ನಿಂತಿದ್ರು ಇವರು ಪ್ರತ್ಯೇಕ ಇದು.
ಆದ್ರೆ ಇವರು ಜನಾರ್ದನ್ ರೆಡ್ಡಿ ಅವರ ಪತ್ನಿಯನ್ನೇ ಅಲ್ಲಿ ನಿಲ್ಲಿಸಿದ್ರು ಎಲೆಕ್ಷನ್ಗೆ.
ಹೌದು,
ಆಮೇಲೆ ಸೋಮಶೇಖರ್ ರೆಡ್ಡಿ ಮತ್ತೆ ಅರುಣಾ ಅವರು ಅವರು ಇಬ್ಬರೂ ಸೇರಿ ತಗೊಂಡ ಮತಕ್ಕಿಂತ ಹೆಚ್ಚಿನ ಮತನ್ನ NaraBharathReddy ತಗೊಂಡಿದ್ರು.
NaraBharathReddy ತೊಗೊಂಡಿದ್ದು ಸರ್. ಹೌದು ಸರ್.
ಆದ್ರೆ ಈಗೆಲ್ಲರೂ ಕೂಡ ಒಂದಾಗಿದ್ದಾರೆ ಅವರು.
ಅಲ್ಲ ಸರ್, ಅವರು ಇರೋದು ಒಂದೇ ಕಂಪ್ನಿ ಸರ್ ಅವ್ರದ್ದು. ಸುಮ್ಮನೆ ನಮ್ಮಲ್ಲೇ ಹೇಳ್ತಾರೆ ಅಷ್ಟೇ, ದಾರಿ ತಪ್ಪಿಸುವಂಥ ಕೆಲಸ ಅವ್ರು ಮಾಡೋದು, ಅದೇ ಕೆಲಸ, ಸುಳ್ಳಿನ ಕಂತೆ ಕಟ್ಟೋದು.
ಹ್ಮ್ ಹ್ಮ್ ಅಂದ್ರೆ ಅವ್ರೇನೋ ಕೆ ಆರ್ ಪಿ ಪಿ ಅನ್ನೋ ಪಾರ್ಟಿ ಮಾಡಿದ್ರು, ಅದು ಅವಾಗಲೂ ಕೂಡ ಅವರು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲೇ ಇದ್ರು ಅಂತ ನೀವು ಹೇಳೋದು.
ಹಾಂ, ಹೌದೌದು ಸರ್.
ಬಟ್ ಏನೋ ಶ್ರೀರಾಮುಲು ಅವರು ಜನಾರ್ದನ್ ರೆಡ್ಡಿ ದೂರ ಆಗಿದ್ದಾರೆ ಅನ್ನೋ ಥರದ್ದೆಲ್ಲ ಇತ್ತಲ್ಲ ಆಗ.
ಸರ್ ಅದು ನೀವೇ ನೋಡ್ತಿರಲ್ಲ ಸರ್, ಎಲ್ಲೋ ಅದು ಪ್ರೆಸ್ ಮೀಟಲ್ಲಿ ಅವರೇ ಬೈತಾರೆ.
ಹ್ಮ್ ಹ್ಮ್
ಹಾಂ, ಎಂಥ ಪರಿ ಬೈದ್ರಲ್ಲ ಸರ್ ಅವಾಗ. ಎಲ್ಲ ಸೀಡಿಗಳು ಇದಾವಪ್ಪ ಆತನವು, ನಾನು ಮನ್ಸು ಮಾಡಿದ್ರೆ ಎಲ್ಲದನ್ನು ಹೊರ ಬಿಚ್ಚಿ ಹಾಕ್ತೀನಿ ಅಂತ ಹೇಳಿದ್ರು
ಹ್ಮ್ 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 ಈಗ ಇದನ್ನ ಇದು ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಶೇಖರ್ ಅವರೇ? ಅಂದ್ರೆ ಇದು ಇಲ್ಲಿಗೆ ನಿಲ್ಲುತ್ತಾ ಈ ಸಂಘರ್ಷ?
ಸರ್. ನಮ್ಮ ಶಾಸಕರು ರಾಜ್ಯದಲ್ಲಿ ಎರಡನೇ ಅತಿ ಚಿಕ್ಕ ವಯಸ್ಸಿನ ಶಾಸಕರು, ಕೇವಲ ಎರಡೂವರೆ ವರ್ಷದಲ್ಲೇ ಇಡೀ ಸಾರ್ವಜನಿಕರು ಎಲ್ಲರೂ ಮಾತಾಡ್ತಾ ಇದ್ದಾರೆ, ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ ಅಂತೇಳಿ.
ಅಲ್ಲ, ನೀವು ಅದು ಹೇಳ್ತಿರೋದೆಲ್ಲ ನಿಜ ಅಲ್ಲ, ಅದೆಲ್ಲ ಅದೆಲ್ಲ ನಿಜ, ಅಭಿವೃದ್ಧಿ ಕೆಲಸ ಆಗ್ತಾ ಇದೆ ಸರಿ, ಎಲ್ಲ ಜನಗಳು ಸ್ಪಂದಿಸ್ತಾರೆ, ಅವೆಲ್ಲ ಕೂಡ ಸರಿನೇ, ಅದು ಒಪ್ಕೊಳ್ಳೋಣ.
ಹ್ಞೂ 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 ಹ್ಞೂ
ಆದ್ರೆ ಅವರು ಇವತ್ತೆಲ್ಲ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಡೋ ಸಂದರ್ಭದಲ್ಲಿ ಅವರು ಆಡಿದ ಕೆಲವು ಮಾತುಗಳಿದೆಯಲ್ಲ, ಅದು ಎಲ್ಲೋ ಒಂದ್ ಕಡೆ ಈಗ ನೋಡಿ, ನನ್ನ ಮನ್ಸು ಮಾಡಿದ್ರೆ ಬೆಂಕಿ ಹಚ್ಬಿಟ್ಟು ಬರ್ತಿದ್ದೆ ಅನ್ನೋದು, ನಾವು ಎಲ್ಲದಕ್ಕೂ ತಯಾರಾಗಿದ್ದೀವಿ ಅಂತ, ನಮ್ಮ ಹತ್ರನೂ ಎಲ್ಲ ಇದೆ ಅನ್ನೋದು, ಈ ತರದ ಒಂದು ಈ ಒಂದ್ ರೀತಿಯಲ್ಲಿ ಒಂದು ರೌಡಿಸಂ ಭಾಷೆ ತರ ಕೇಳಿಸುತ್ತಲ್ಲ, ಅದನ್ನ ಅವಾಯ್ಡ್ ಮಾಡ್ಬೋದಿತ್ತ ಅಂತ ಭರತ್ ರೆಡ್ಡಿ ಅವರು.
ಹ್ಞೂ ಹ್ಞೂ ಅಲ್ಲ ಸರ್, ಅವಾಯ್ಡ್ ಮಾಡೋದಕ್ಕೆ ಪ್ರೊವೋಕ್ ಅವರೇ ಮಾಡ್ತಾ ಇರ್ಬೇಕಾದ್ರೆ ಸುಮ್ಮನೆ ಕೂತ್ಕೊಂಡ್ರೆ ಏನಾಗ್ತದೆ ಸರ್? ಕಾರ್ಯಕರ್ತರು ಕೂಡ ಒಂದು ಧೈರ್ಯ ಬೇಕಲ್ಲ ಸರ್ ಈಗ.
ಹ್ಮ್ ಹ್ಮ್ ಅಲ್ಲ, ಈ ಈ ಸಂಸ್ಕೃತಿ ನಮ್ಮ ಕರ್ನಾಟಕದಲ್ಲಿ ಇಲ್ವಲ್ಲ ಅಂತ, ಆಂಧ್ರದ ಸಂಸ್ಕೃತಿನ
ಇಲ್ಲ ಸರ್, ಈ ತಂದಿದ್ದೆ ಅವರೇ ಸರ್, ಆಂಧ್ರಲ್ಲಿಂದ.
ಅಲ್ಲ ಸ ನಾನು ಹೇಳ್ತಿರೋದು, ಅವರು ಮಾಡ್ತಾರೆ ಅನ್ನೋ ಕಾರಣಕ್ಕೆ ಇವರು ಕೂಡ ಅದೇ ರೀತಿಯಾದ ಪ್ರತಿಕ್ರಿಯೆ ಕೊಡೋದಿದೆಯಲ್ಲ ಇವತ್ತು, ಅದನ್ನ ಯಾರು ಕೂಡ ಒಪ್ಕೊಳಕ್ ಆಗಲ್ಲ ಅನ್ನೋಂಥದ್ದು.
ಮತ್ತೆ ಹಾಂ ಸರ್, ವಿಡಿಯೋದ ಅಲ್ಲ ಸರ್, ನಾವು ಅದಕ್ಕೆ ಎರಡೂವರೆ ವರ್ಷದಲ್ಲಿ ಒಂದು ಯಾವುದೇ ಅಹಿತಕರ ಘಟನೆ ಆಗಲಿ, ಇನ್ನೂ ಒಂದು ಆಗಲಿ, ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಏನೂ ಆಗಿಲ್ಲ ಸರ್.
ಹ್ಮ್ ಹ್ಮ್
ಈಗ ಇತ್ತೀಚೆಗೆ ಇವ್ರೇನು ಸುಪ್ರೀಂ ಕೋರ್ಟ್ಲಿಂದ ಏನು ಗಡಿಪಾರಾಗಿದ್ದನ್ನು ಮತ್ತೆ ಬಂದಿದ್ದಾರಲ್ಲ ಸರ್, ಬಂದಮೇಲೆ ಇವರು ಅದೇ ಪ್ರೊವೋಕ್ ಮಾಡ್ತಾ ಇರೋದು.
ಹಾಂ ಹಾಂ
ಈಗ ಏನಾಗಿದೆ, ಅಸ್ತಿತ್ವ ಹೋಗುತ್ತೇನೋ, ಇನ್ನೂ ಒಂದು ಎರಡು ಮೂರು ಟರ್ಮಿನ ಭರತ್ ರೆಡ್ಡಿನ ಏನು ಮಾಡೋಕ್ಕಾಗೋದಿಲ್ಲ, ಅದು ಅವ್ರಿಗೆ ಭಯ ಹೊಕ್ಕೊಂಡಿರೋ ಸರ್ ಅದು.
ಹ್ಮ್ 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 ಹ್ಮ್
ಈಗ ಮೊನ್ನೆ ಈಗ ಸರ್ವೆ ಆಫ್ ಇಂಡಿಯಾದವರು ಕೂಡ ನಮ್ಮ ಆಂಧ್ರ ಮತ್ತು ಕರ್ನಾಟಕ ಗಡಿಯನ್ನು ಸರ್ವೆ ಮಾಡಿ ಒತ್ತುವರಿ ಸಾ ಮಾಡಿದಾರಂತೇಳಿ ಸಾಬೀತು ಮಾಡಿ ಸಿ ಇ ಸಿ ಅವರು ವರದಿ ಕೊಟ್ಟಿದ್ದಾರೆ ಸರ್. ಈಗ
ಹ್ಞೂ ಹ್ಞೂ
ಈ ಹಿಂದೆ ಕೂಡ ಅವರು ಒಂದು ಇದರಲ್ಲಿ ಆರೋಪಿ ಅಂತಂತಾನೆ ಅವ್ರ ಮೇಲೆ ಶಿಕ್ಷೆ ಕೂಡ ಆಗಿದೆ ಸರ್. ಇನ್ನು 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 ಇದಕ್ಕಿನ್ನೇನು ಬೇಕು ಸರ್?
ಹ್ಞೂ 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 ಹ್ಞೂ
ಅದು ನಮ್ಮ ರಾಜ್ಯದ ನಮ್ಮ ಸಂಪತ್ತು.
ಅಂದರೆ ನೀವು ನೀವು ಹೇಳ್ತಿರೋದು ಇವಾಗ ಒಂದು ರೀತಿ ಅವ್ರೇನು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಮಾಡ್ಕೊಂಡಿದ್ರು, ಅದ್ರ ವಿರುದ್ಧ ಇಡೀ ಕರ್ನಾಟಕ ಜನ ನಿಂತಿದ್ರು, ನೀವು ಹೇಳಿದೆಲ್ಲ ಸರಿನೇ.
ಹಾಂ,
ಅದು ಯಾವಾಗ ಕುಸಿದೋಯ್ತು ಕಳೆದ ಚುನಾವಣೆಯಲ್ಲಂತೂ ಅದರದ್ದು ಭಾಳ ಎವಿಡೆಂಟ್ ಆಗಿ ಕಾಣಿಸುತ್ತೆ, ರಿಸಲ್ಟ್ ಅಲ್ಲೇ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಬಳ್ಳಾರಿ ಅವರ ಹಿಡಿತದಿಂದ ಕೈ ತಪ್ಪಿದ ನಂತರ ಮತ್ತೆ ಅದನ್ನ ಹಿಡಿತಕ್ಕೆ ತಗೋಬೇಕು ಅನ್ನೋ ಕಾರಣಕ್ಕಾಗಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತಾ?
ಹ್ಞೂ ಅಷ್ಟೇ ಅಷ್ಟೇ ಎಸ್ ಹಂಡ್ರೆಡ್ ಪರ್ಸೆಂಟ್ ಸರ್ ಅದು. ಬಟ್ ಜನಗಳು ಬುದ್ಧಿವಂತರಿದ್ದಾರೆ ಸರ್.
ಹ್ಞೂ ಹ್ಞೂ
ಈಗ ಇಲ್ಲಿ ಏನು ಅವ್ರಿಗೆ ಏನು ಬೇಕು ಅದನ್ನು ಕೆಲಸ ಮಾಡಿ ಅಭಿವೃದ್ಧಿ ಮಾಡ್ತಾ ಇದಾರಲ್ಲ ಅಂತಂದು ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈಗ ಮೊನ್ನೆ ನೋಡ್ರಿ ಸೆಷನಲ್ಲಿ ಮಾತಾಡಿದ್ರು ಸರೋಜಿನಿ ಮಹೇಶ್ ವರದಿದು, ಮಕ್ಕಳಿಗೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ
ಹ್ಞೂ ಹ್ಞೂ
ಉದ್ಯೋಗ ಸಿಗ್ತಾ ಇಲ್ಲ. ಯಾಕಂದ್ರೆ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಇಲ್ಲಿ ಇದಾವೆ ಸರ್, ಕೈಗಾರಿಕೆ ಸಂಸ್ಥೆಗಳು ಎಲ್ಲ ನಾರ್ತ್ಲಿಂದ ಬಂದು ಇಲ್ಲಿ ಇದು ಮಾಡ್ತಿದ್ದಾರೆ.
ಹ್ಞೂ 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 ಹ್ಞೂ
ಅದಕ್ಕೆ ಸರ್ಕಾರದ ವಿರುದ್ಧನೇ ಮಾತಾಡಿದ್ರು ಸರ್ ಅವತ್ತು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ಮಕ್ಕಳು ಇವತ್ತೆಲ್ಲ ಬೇರೆ ಕಡೆ ಹೋಗಿ ಡೆಲಿವರಿ ಬಾಯ್ಗಳು ಎಲ್ಲ ಇದ್ದಾಗ ಎಮ್ ಎಲ್ ಎ ನಾನು ಜೊತೆಗಿರ್ತೀನಿ ಅಣ್ಣ, ನಾನು ಬಳ್ಳಾರಿಯವನಣ್ಣ ಅಂತಂದ್ರೆ ಎಷ್ಟು ನೋವಾಯ್ತು ಅಂದ್ರೆ ಅದೇ ಹೇಳಿದ್ರು, ಏನಣ್ಣ ಇಲ್ಲಿ ಬಳ್ಳಾರಿಲಿ ನಾವು ಇಷ್ಟು ಎಲ್ಲ ಇದ್ಕೊಂಡು ಎಲ್ಲೋ ಬಂದು ಇಲ್ಲಿ ಕೆಲಸ ಮಾಡ್ತಾರಲ್ಲ ಅಂತೇಳಿ.
ಹ್ಞೂ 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 ಒಟ್ಟಾರೆಯಾಗಿ ಮುಂದೆ ಈ ಪ್ರಕರಣನ ಎಲ್ಲಿಗೆ ಎಲ್ಲಿಗೆ ಹೋಗುತ್ತೆ ನಿಮ್ಮ ದೃಷ್ಟಿನಲ್ಲಿ?
ಸರ್
ಅಂದರೆ ಇದನ್ನ ಎಲ್ಲೋ ಒಂದು ಕಡೆ ಒಂದು ಫುಲ್ ಸ್ಟಾಪ್ ಆಗಲೇಬೇಕು, ಯಾಕೆಂದರೆ ಜನಗಳಿಗೆ ಶಾಂತಿ ಬೇಕು, ಬಳ್ಳಾರಿ ನಗರದಲ್ಲಿ ಶಾಂತಿ ನೆಲೆಸ್ಬೇಕು. ಅದಕ್ಕೆ ನಿಮ್ಮ ಕಡೆಯಿಂದ ಏನು ಮಾಡ್ತೀರಾ ಅಂತ?
ಸರ್ ನಾವು ಈ ಕಳೆದ ಎರಡೂವರೆ ವರ್ಷದಿಂದ ಏನು ನಮ್ಮ ಶಾಸಕರಾದಾಗ್ಲಿಂದ ಅವರು ಯಾರೇ ಇರಲಿ ಯಾವುದೇ ಮತ್ತು ಇದರಲ್ಲಿ ಪಾರ್ಟಿ ಅಂತಲ್ಲ, ನಾನು ಶಾಸಕ ಆದಮೇಲೆ ಎಲ್ಲರೂ ಬೇಕಂತೇಳಿ ಎಲ್ಲರಿಗೂ ನಿಸ್ವಾರ್ಥದಿಂದ ಎಲ್ಲರೂ ಏನೇ ಕೆಲಸ ಇತ್ತಂದ್ರೂ ಮಾಡ್ಕೊಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ನಮಗೇನು ಅಭಿವೃದ್ಧಿ ಆಗಲಿ ಬಳ್ಳಾರಿ ಬೇರೆ ಎಲ್ಲ ಕಡೆ ಆಗ್ತದೆ, ಬೆಳಗಾಮು, ಮಂಗಳೂರು ಎಲ್ಲ ಕಡೆ. ನಮ್ಮಲ್ಲಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಸಂಪತ್ತಿರುವಂಥ ಬಳ್ಳಾರಿ ಜಿಲ್ಲೆ.
ಹ್ಞೂ ಹ್ಞೂ
ದುರಂತ ಅಂದರೆ ಇವತ್ತು ನಮ್ದು ಅಭಿವೃದ್ಧಿ ಆಗ್ತಾ ಇಲ್ಲ ಸರ್ ಮಹಾನಗರ ಪಾಲಿಕೆ ಆಗಿ.
ಹ್ಞೂ ಹ್ಞೂ
ಆದರೆ ಈಗ ಎಲ್ಲರಿಗೂ ಅದು ಪ್ರತಿಯೊಬ್ಬರಿಗೂ ಗೊತ್ತಾಗ್ತಾ ಇದೆ, ಇಲ್ಲ ಇವ್ರು ಶಾಸಕರು ಬಂದಮೇಲೆ ಇವ್ರು ಮಾಡ್ತಾ ಇದ್ದಾರೆ, ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಲಂಡನಲ್ಲಿ ಪೊಲಿಟಿಕಲ್ ಸೈನ್ಸ್ ಓದಿ ಬಂದಿದ್ದಾರೆ ಸರ್. ಅವ್ರು ಹುಟ್ಟತ್ಲೇನೆ ಶ್ರೀಮಂತರು ಸರ್.
ಹ್ಞೂ ಹ್ಞೂ
ಅವ್ರು ಇವ್ರಂಗೇನು ಮಧ್ಯದಲ್ಲಿ ಬಂದಂಥವ್ರು ಏನಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ದಾನ ಧರ್ಮ ಮಾಡಿದ್ರೆ ಅವ್ರ ತಂದೆಯವರು ಅವ್ರ ತಂದೆಯವ್ರ ಬಗ್ಗೆ ಕೂಡ ಮಾತಾಡ್ತಾರೆ ಸರ್. ಅವ್ರಿಗೆ ಕೀಳ್ಮಟ್ಟದಾಗ ಏನು ಹೇಳ್ಬೇಕು ಅವ್ರಿಗಿನ್ನ.
ಹ್ಞೂ
ಅವ್ರಿಗೆ ನಿಮಗೆ ಗೊತ್ತಿದ್ದಂಗೆ ಸರ್, ಯಡಿಯೂರಪ್ಪನ ಬಿಟ್ಟಿಲ್ಲ, ಹಾಂ ಸಿದ್ದರಾಮಯ್ಯ ಸಾರ್ನ ಬಿಟ್ಟಿಲ್ಲ, ನಮ್ಮ ಎಂ ಪಿ ಪ್ರಕಾಶ್ ಸಾಹೇಬ್ರನ್ನ ಬಿಡಲಿಲ್ಲ, ಸೋನಿಯಾ ಗಾಂಧಿನ, ದೇವೇಗೌಡ್ರನ್ನ, ಹಾಂ ಚಂದ್ರಬಾಬು ನಾಯ್ಡು ಎಲ್ಲರನ್ನ ಏಕವಚನದಲ್ಲಿ ಮಾತಾಡಿದ್ರು ಸರ್. ಅವ್ರ ಸಂಸ್ಕೃತಿ ಅಂತ ಸರ್ ಅದು.
ಓಕೆ. ಒಟ್ ಒಟ್ಟಾರೆಯಾಗಿ ನಾನು ನಮ್ಮ ವೀಕ್ಷಕರ ಪರವಾಗಿ ಹೇಳೋದಂಥದ್ದು, ಶಾಂತಿಯ ಕಡೆಗೆ ನಿಮ್ಮ ಹೆಜ್ಜೆ ಇರಲಿ. ಈ ಸಂಘರ್ಷಗಳು ನಮ್ಮನ್ನ ಎಲ್ಲೂ ತಗೊಂಡೋಗಲ್ಲ. ಮತ್ತೆ ಕಾರ್ಯಕರ್ತರು ನೋಡಿ, ನಿಮ್ಮ ಈಗ ಈ ಸತ್ತೋದಂಥ ಕಾರ್ಯಕರ್ತ ಕೂಡ ನಿಮ್ಮ ಜೊತೆಗಾರರೇ, ನಿಮ್ಮ ಕಾರ್ಯಕರ್ತರೇ.
ಸರ್, ನಮ್ಮ ಶಾಸಕರದ್ದು ಇರೋದು ಶಾಂತಿಯ ಕಡೆಗೆ ಸರ್. ಹೌದು ಹೌದು ಸರ್.
ಅಂದ್ರೆ ಈ ದೊಡ್ಡವರ ನಡುವಿನ ಸಂಘರ್ಷದಲ್ಲಿ ಕಾರ್ಯಕರ್ತರು ಬಲಿಯಾಗುವಂಥದ್ದು ಆಗಬಾರ್ದು ಅನ್ನೋದೊಂದು ಕಾಳಜಿ.
ಇಲ್ಲ ಸರ್, ಅದೇ ಒಂದು ಇದಕ್ಕೆ ಇವತ್ತು ಆ್ಯಕ್ಚುಲಿ ನಾಳೆ ಸುಮಾರು ಲಕ್ಷಾಂತರ ಜನ ಬರೋರಿದ್ದರು ಸರ್ ಕಾರ್ಯಕ್ರಮಕ್ಕೆ.
ಹ್ಮ್ ಹ್ಮ್ ಅದನ್ನ ಮುಂದೂಡಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ ಬೇಡ, ನೆಕ್ಸ್ಟ್ ನಾನು ಬರ್ತೀನಿ, ಎಲ್ಲರೂ ಉಪಮುಖ್ಯಮಂತ್ರಿ ಡಿ ಕೆ ಸಾಹೇಬ್ರು ಎಲ್ಲರೂ ಬರ್ತೀವಿ ಆ ಕಾರ್ಯಕ್ರಮಕ್ಕೆ ಅಂತ ಹೇಳೋದಕ್ಕೆ ಮತ್ತೆ ಮುಂದೂಡಿದ್ವಿ ಸರ್. ಯಾಕಂದರೆ ಆ ಒಬ್ಬ ನಮ್ಮ ಕಾರ್ಯಕರ್ತ ಸತ್ತಾಗ ನಾವು ಆ ಕಾರ್ಯಕ್ರಮ ಮಾಡಿದ್ರೆ ಬಿಟ್ಟು ಶೋಭೆ ಬರೋಂಗಿಲ್ಲ ಸರ್ ಅದಕ್ಕೆ.
ಹೌದು ಹೌದು.
ಅದಕ್ಕೆ ಅದನ್ನು ಮತ್ತೆ ಮುಂದೂಡಿದ್ರು ಸರ್ ನಮ್ಮ ಶಾಸಕರು ಮತ್ತು ನಾಗೇಂದ್ರಣ್ಣ, ನಮ್ಮ ಕಂಪ್ಲಿ ಶಾಸಕರು ಗಣೇಶ್ ಸರ್ ಎಲ್ಲರೂ.
ಧನ್ಯವಾದಗಳು ಚಂದ್ರಶೇಖರ್ ಅವರೇ, ನಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಾ.
Thank you sir, thank you sir.
ನಮಸ್ಕಾರ.
Okay sir, thank you sir.